Hi hello, welcome to my channel. ಯಾರೆಲ್ಲ ಇನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಪೂರ್ಣವಾದ ಪ್ರೇಮ. ತನ್ನ ಕಾಲೇಜು ದಿನಗಳ ನೆಚ್ಚಿನ ಗೆಳತಿ ಪೂರ್ವಿಕಾಳ ನೆನಪಾಗಿತ್ತು ಪ್ರಕೃತಿಳಿಗೆ. ಅಂದು ಅವಳ ವಾಟ್ಸಪ್ ಬಂದಿತ್ತು, ತನ್ನ ಮದುವೆ ಫಿಕ್ಸ್ ಆಗಿದೆ, ಎಂಗೇಜ್ಮೆಂಟ್ ಹಾಗೂ ಮದುವೆ ಒಟ್ಟಿಗೆ ನಡೆಯುತ್ತಿದೆ ಕಣೆ, ನೀನು ಖಂಡಿತ ಬರಲೇಬೇಕು ಅಂತ. ಅದನ್ನು ನೋಡಿದವಳು ಅವಳ ಜೀವನದ ದೊಡ್ಡ ಫಂಕ್ಷನ್ ಅವಳ ಮದುವೆ, ಹೋಗಲೇಬೇಕು, ಬಹಳ ವರ್ಷಗಳ ನಂತರ ನಾವು ಒಬ್ಬರನ್ನೊಬ್ಬರು ಮೀಟ್ ಆದಂತೆ ಆಗುತ್ತೆ ಎಂದುಕೊಂಡಳು. ಹಾಗೆ ಕಾಲೇಜಿನ ಇತರೆ ಫ್ರೆಂಡ್ಸ್ ಕೂಡ ಬರಬಹುದು, ಅವರನ್ನು ಮತ್ತೆ ಮಾತನಾಡಿಸಿದಂತೆ ಆಗುತ್ತೆ ಅಂತ ಹೋಗುವ ತೀರ್ಮಾನ ಮಾಡಿದಳು. ಪೂರ್ವಿಕಾಳಿಗೆ ಅಡ್ರೆಸ್ನ ಲೊಕೇಶನ್ ಕಳುಹಿಸಲು ಹೇಳಿದಳು. ಬಹಳ ಸಂತೋಷಪಟ್ಟಳು ಪೂರ್ವಿಕಾ. ನೀನ್ ಬರೋದು ಕನ್ಫರ್ಮ್ ತಾನೇ? I'm so happy ಕಣೆ ಎಂದಳು ಪೂರ್ವಿಕಾ. ಅವಳದ್ದು ಡೆಸ್ಟಿನೇಷನ್ ಮ್ಯಾರೇಜ್ ಆಗಿತ್ತು. ಕೇರಳದ ಅಲಪಿಯ ಹತ್ತಿರ ಇದ್ದ ಒಂದು ಫಾರೆಸ್ಟ್ ರೆಸಾರ್ಟಲ್ಲಿ ಅರೇಂಜ್ ಆಗಿತ್ತು. ಹಾಗಾಗಿ ಅಲ್ಲಿಗೆ ಹೋಗಲು ತಯಾರಿ ನಡೆಸಿದಳು ಪ್ರಕೃತಿ. ಅವಳ ತಂದೆಯ ಕೆಲಸದ ಕಾರಣ ಸದ್ಯಕ್ಕೆ ಅವರ ವಾಸ ಸೀಮಾದಲ್ಲಿ. ಅಪ್ಪ ಅಮ್ಮನಿಗೆ ಹೇಳಿ ಫ್ಲೈಟ್ ಟಿಕೆಟ್ ಬುಕ್ ಮಾಡಿದಳು. ನಂತರ ಲಗೇಜ್ ಪ್ಯಾಕ್ ಮಾಡಿಕೊಂಡವಳು ತನ್ನ ನೆಚ್ಚಿನ ಗೆಳತಿಯ ಮದುವೆಗೆ ಹೊರಟಳು. ಪ್ರಕೃತಿಗೆ ನೇರವಾದ ಫ್ಲೈಟ್ ಸಿಗದೆ ದೆಹಲಿಗೆ ಇಳಿದು ಮತ್ತೆ ಹೋಗುವ ವಿಮಾನ ಅವಳದಾಗಿತ್ತು. ದೆಹಲಿಯಲ್ಲಿ ಇಳಿದ ವಿಮಾನದಿಂದ ಹಲವಾರು ಪ್ಯಾಸೆಂಜರ್ ಇಳಿದುಕೊಂಡರು, ಮತ್ತೆ ಹೊರಬರತೊಡಗಿದರು. ಪ್ರಕೃತಿ ಕಿವಿಗೆ ಹೆಡ್ಫೋನ್ ಹಾಕಿಕೊಂಡು ಸೀಟಿಗೆ ಒರಗಿಕೊಂಡಿದ್ದಳು. ಫ್ಲೈಟ್ ಟೇಕಪ್ ಆಗುವಾಗ ಕಣ್ಣು ಬಿಟ್ಟು ಸರಿಯಾಗಿ ಕೂತಳು. ಆಗ ಬಂದು ಏರ್ ಹೋಸ್ಟೆಸ್ ಸ್ವಲ್ಪ ನೀರು ಎಂದಳು. ಆಗ ತನ್ನ ಪಕ್ಕದಲ್ಲಿ ಕೂತಿದ್ದ ಪ್ಯಾಸೆಂಜರ್ ಅವಳನ್ನೇ ನೋಡುತ್ತಾ ಇದ್ದಿದ್ದು ಗಮನಿಸಿದಳು ಅವಳು. ಇವನ್ಯಾರು? ನನ್ಯಾಕೆ ಹೀಗೆ ನೋಡ್ತಿದ್ದಾನೆ? ನನಗೆ ಪರಿಚಯ ಇರುವಂತಹ ಮುಖವಾಗಿ ಕಾಣುತ್ತಿಲ್ಲ. ಹಾಗಂತ ಮುಖವನ್ನು ನೋಡಿದರೆ ಎಲ್ಲೋ ನೋಡಿದಂತಿದೆಯಲ್ಲ ಎಂದುಕೊಂಡರು ಸುಮ್ಮನೆ ಕೂತಿದ್ದಳು ಅವಳು. ಏರ್ ಹೋಸ್ಟೆಸ್ ತಂದುಕೊಟ್ಟ ನೀರು ಕುಡಿದ ನಂತರ ಮತ್ತೆ ಹೆಡ್ಫೋನ್ ಹಾಕಿಕೊಂಡಿದ್ದಲ್ಲದೆ ಕೈಯಲ್ಲಿ ಒಂದು ಪುಸ್ತಕ ಹಿಡಿದು ಕೂತಳು ಪ್ರಕೃತಿ. ಅದನ್ನು ಗಮನಿಸಿದ ಆ ಹುಡುಗ ಅವಳ ಹೆಡ್ಫೋನ್ ತೆಗೆದವನು ಹಲೋ ಎಂದ. ಅವನ ವರ್ತನೆ ಅವಳಿಗೆ ವಿಚಿತ್ರವಾಗಿ ಕಂಡಿತು. ಏನ್ ಮಾಡುತ್ತಿದ್ದೀರಿ ಎಂದಳು. ಆಗ ಅವನು, ನಿಮ್ಮನ್ನು ಎಲ್ಲೋ ನೋಡಿದ್ದೀನಿ ನಾನು, ಎಲ್ಲಿ ಅಂತ ನೆನಪಿಗೆ ಬರುತ್ತಿಲ್ಲ ಎಂದ. ಆದರೆ ನಾನ್ ನಿಮ್ಮನ್ನು ನೋಡಿಲ್ಲ, ಸಾರಿ ಎಂದು ಮೊಟಕಾಗಿ ಉತ್ತರಿಸಿ ಸುಮ್ಮನೆ ಓದುತ್ತಾ ಕೂತಳು. ಕೇರಳ ತಲುಪಿತು ವಿಮಾನ. ಹೊರಗೆ ಬರುವಾಗ ಅವನ ಮೊಬೈಲ್ ರಿಂಗ್ ಆಗಿತ್ತು. ಲೋ ಅಣ್ಣ, ಎಲ್ಲೋ ಇದೆಯಾ? ಯಾಕೆ ಅಂದ.
ಏನೂ ಇಲ್ಲ ಕಣೋ, ನನ್ನ ಫ್ರೆಂಡ್ ಪ್ರಕೃತಿ ಕೂಡ ನೀನ್ ಬಂದ ಫ್ಲೈಟ್ನಲ್ಲೇ ಬಂದಿದ್ದಾಳೆ, ಅವಳನ್ನು ನಿನ್ನ ಜೊತೆಯಲ್ಲಿ ಕರೆದುಕೊಂಡು ಬಾರೋ ಎಂದಳು. ಹೇಗೆ ಅವಳನ್ನು ಗುರುತು ಹಿಡಿಯೋದು ಎಂದ. ಅವಳು ಹೇಗಿರುತ್ತಾಳೆ ಅಂತ ಹೇಳಿ ಅವಳ ಫೋಟೋನು ಕಳಿಸಿದ್ದೀನಿ ನೋಡು ಎಂದಳು ಪೂರ್ವಿಕಾ. ಆ ಪೂರ್ವಿ ಹೇಳೋದು ನೋಡಿದರೆ ನನ್ನ ಪಕ್ಕದಲ್ಲಿ ಕೂತಿದ್ದ ಹುಡುಗಿ ಅನಿಸುತ್ತದೆ ನನಗೆ ಎಂದುಕೊಂಡವನು ಅವಳ ಫೋಟೋ ಡೌನ್ಲೋಡ್ ಮಾಡಿದ. ಅವನ ಗೆಸ್ಸಿಂಗ್ ಸರಿಯಾಗಿತ್ತು. ಅವಳೇ ಇವಳು. ಅವಳನ್ನು ಹುಡುಕತೊಡಗಿದ. ಅಷ್ಟು ದೂರದಲ್ಲಿ ನಿಂತು ಯಾರಿಗೋ ಕಾಯುತ್ತಿದ್ದ ಅವಳು ಕಣ್ಣಿಗೆ ಬಿದ್ದಿದ್ದಳು. ಸೀದಾ ಅವಳ ಹತ್ತಿರ ಹೋದವನು, ಹಾಯ್ ಪ್ರಕೃತಿ ಎಂದ. ಪಟ್ಟನೆ ತಿರುಗಿದವಳು ಅವನೆಡೆಗೆ ಕೋಪದಿಂದ ನೋಡಿದಳು. ರೀ ಯಾಕ್ರೀ ನನ್ನ ಹಿಂದೆ ಬಿದ್ದಿದ್ದೀರಿ ಎಂದಳು ಕೋಪದಿಂದ ಕೆಂಪು ಕೆಂಪಾಗಿ. ಅರೆ ಯಾಕೆ ಈ ಕೋಪ ನಿನಗೆ ಎಂದ. ರೀ ಸರಿ ಇರಲ್ಲ ನೋಡಿ, ಇವಳು ಅವಳು ಅಂತ ಬೇರೆ ಕರೀತಿದ್ದೀರಾ? ಬೆರಳು ತೋರಿಸಿ ಎಚ್ಚರಿಸಿದಳು ಅವಳು. ತನಗೆ ತೋರಿಸಿದ ಆ ಬೆರಳನ್ನು ಹಿಡಿದುಕೊಂಡು ಬಾ ಹೋಗೋಣ ಎಂದ. ರೇ ಬಿಡ್ರಿ, ಸ್ವಲ್ಪನೂ ಮಾನ ಮರ್ಯಾದೆ ಇಲ್ಲ ನಿಮ್ಗೆ. ಅಷ್ಟು ಬೈದರೂ ನಿಮ್ಮ ಎಮ್ಮೆ ಚರ್ಮಕ್ಕೆ ತಾಗಿದಂತೆ ಕಾಣುತ್ತಿಲ್ಲ. ಈಗ ಕೈ ಬೇರೆ ಹಿಡಿದುಕೊಂಡು ಹೋಗುತ್ತಿದ್ದೀರಿ ಎಂದಳು. ಅವಳ ಕೈ ಹಿಡಿದುಕೊಂಡೇ ಕರೆದು ತಂದು ಅಲ್ಲಿ ಅವರಿಗಾಗಿ ಕಾಯುತ್ತಿದ್ದ ಕಾರು ಹತ್ತಿಸಿದ ಅವಳನ್ನು. ಹಿಂದೆಯೇ ಅವನು ಕೂತ. ಡ್ರೈವರ್ಗೆ ಚೈಲ್ಡ್ ಲಾಕ್ ಮಾಡು ಅವಳ ಕಡೆಯ ಡೋರಿಗೆ ಅಂತ ಮಲಯಾಳಂನಲ್ಲಿ ಹೇಳಿದ. ಅವಳು ಕೊಸರುತ್ತಿದ್ದರೂ ಬಿಡದೆ ಹಿಡಿದುಕೊಂಡಿದ್ದ ಕೈಯನ್ನು ಚೈಲ್ಡ್ ಲಾಕ್ ಆದ ಮೇಲೆ ಬಿಟ್ಟಿದ್ದ ಅವನು. ನಂತರ ಪೂರ್ವಿಕಾಗೆ ಕಾಲ್ ಮಾಡಿ, ಅಲ್ಲ ಕಣೆ, ಇವಳೇನು ಒಳ್ಳೆಯ ಹೆಣ್ಣು ಹುಲಿ ಆಡಿದಂತೆ ಆಡುತ್ತಾಳೆ, ಕೆಂಪು ಮೆಣಸಿನಕಾಯಿ ಕಣೆ ಇವಳು ಎಂದ. ಅದಕ್ಕೆ ಅವಳು, ಆ ತರಹದ ಹುಡುಗಿ ಅಲ್ಲ ಕಣೋ, ನೀನಿದ್ದೀಯಲ್ಲ, ಏನೋ ತರಲೆ ಮಾಡಿದ್ದೀಯಂತ ಕಾಣುತ್ತಿದೆ ನನಗೆ, ಅದಕ್ಕೆ ಅವಳು ಆ ತರಹ ರಿಯಾಕ್ಟ್ ಮಾಡಿರ್ಬೇಕು ಎಂದಳು. ಸರಿ ಸರಿ, ಅವರಿವರನ್ನು ವಹಿಸಿಕೊಂಡೇ ಮಾತನಾಡು, ಎಂದಾದರೂ ನನ್ ಬಗ್ಗೆ ತಲೆ ಕೆಡಿಸಿಕೊಂಡಿದ್ದೀಯಾ? ಇಲ್ಲ ಅಂದವನು. ಸರಿ ಇಡು, ಇನ್ನೇನ್ ಬಂದ್ಮೇಲೆ ಮಾತಾಡೋಣ ಎಂದವನು ಫೋನ್ ಇಟ್ಟ. ಅವನು ಅವಳ ಕಡೆಗೆ ನೋಡಿದ. ಮುಖ ತುಂಬಿಸಿಕೊಂಡು ಕೂತಿದ್ದಳು ಪ್ರಕೃತಿ. ಅವಳನ್ನು ನೋಡಿ ಮನದಲ್ಲೇ ನಕ್ಕ. ಜೋರಾಗಿ ನಕ್ಕರೆ ಬಾಂಬ್ ಬ್ಲಾಸ್ಟ್ ಆಗುತ್ತೆ ಅಂತ ಗೊತ್ತಿತ್ತು. ಅವಳಿಗೆ ಪೂರ ಸಿಟ್ಟು ತರಿಸಿದ್ದ ಅವನು. ಅಷ್ಟು ಅವಳನ್ನು ಕಾಡಿಸಿ ಪೀಡಿಸಿಬಿಟ್ಟಿದ್ದ. ಸ್ವಲ್ಪ ಹೊತ್ತು ಅಷ್ಟೇ ಅವಳು ನಿದ್ರೆಗೆ ಜಾರಿದ್ದಳು. ಮಲಗಿದವಳನ್ನು ನೋಡಿದ. ಸ್ವಲ್ಪ ಸಮಯದಗಳಿಗೆ ವೈಲ್ಡ್ ಆಗಿ ಕಂಡವಳು ಇವಳೇನೆ ಎಂದು ಅಚ್ಚರಿ ಪಡುವಂತೆ ಸೌಮ್ಯವಾಗಿ ಅವಳು ಮಲಗಿದ್ದಳು. ನಿದ್ರೆಯಲ್ಲಿ ಜಾರಿ ಅವನಿಗೊರಗಿ ಮಲಗಿದ್ದಳು ಪ್ರಕೃತಿ. ಅವಳನ್ನು ಸರಿಯಾಗಿ ಮಲಗಿಸಿಕೊಂಡ ಅವನು ಅವಳನ್ನೇ ನೋಡುತ್ತಾ ಕೂತಿದ್ದ. ಕಣ್ಣು ಮುಚ್ಚಿಕೊಂಡು ಹೋಗುತ್ತಿದ್ದರೂ ಕೂಡ ಅವಳ ಮುಖ ನೋಡುತ್ತಲೇ ಇದ್ದ.
ಇವರು ಇಳಿಯುವ ಜಾಗ ಬಂದಾಗ ಅವಳನ್ನು ಹೇಳಿಸಿದ್ದ. ಪ್ರಕೃತಿ, ಪ್ರಕೃತಿ ಅಂದ. ಎಚ್ಚರಗೊಂಡವಳು ಅವನಿಗೆ ಒರಗಿದ್ದವಳು ದೂರ ಸರಿದು ಕೂತಳು. ಮರೆತು ಹೋಗಿದ್ದ ಕೋಪ ಮತ್ತೆ ಮುಖವನ್ನು ಅಲಂಕರಿಸಿತ್ತು. ನೋಡಿದವನು ನಕ್ಕ. ಅದನ್ನು ನೋಡಿ ಅವಳ ಕೋಪ ಮತ್ತಷ್ಟು ಹೆಚ್ಚಿತ್ತು. ಇವರ ಲಗೇಜ್ ಕಾರಿನಿಂದ ಇಳಿಸಿದ. ಡ್ರೈವರ್ ಅದನ್ನು ಒಳಗೆ ತೆಗೆದುಕೊಂಡು ಹೋದ. ಒಳಗಿನಿಂದ ಬಾಗಿಲಿಗೆ ಬಂದಳು ಪೂರ್ವಿಕಾ. ಅವಳನ್ನು ನೋಡಿದ್ದೇ ಪ್ರಕೃತಿಯ ಮೊಗ ಅರಳಿತ್ತು. ಪೂರ್ವಿ ಎಂದಳು. ಪ್ರಕೃತಿ ಎಂದು ಇಬ್ಬರೂ ಒಬ್ಬರನ್ನೊಬ್ಬರು ಅಪ್ಪಿಕೊಂಡಿದ್ದರು. ಎಷ್ಟು ವರ್ಷಗಳ ನಂತರ ನಮ್ಮ ಈ ಭೇಟಿ! ಬಹಳ ಸಂತೋಷವಾಯಿತು ಕಣೆ ನಿನ್ನನ್ನು ನೋಡಿ. ಒಳ್ಳೆಯದಾಯಿತು ನೋಡು, ನನ್ನ ಮದುವೆಯ ಕಾರಣದಿಂದ ಮತ್ತೆ ನಾವು ಮೀಟ್ ಆಗುವಂತಾಯಿತು ಎಂದಳು ಪೂರ್ವಿಕಾ. ನಿಜ ಕಣೆ ಎಂದಳು ಪ್ರಕೃತಿ. ನಂತರ, ಲೇ ಪೂರ್ವಿ, ನಾನು ಕಾಣುತ್ತಿದ್ದೀನಾ ನಿನಗೆ ಇಲ್ವಾ? ಅದೇ ನನಗೆ ಡೌಟ್ ಆಗಿದೆ ಎಂದ. ಲೋ ಬಾರೋ ಅಣ್ಣ, ನೀನ್ ಕಾಣದಿರಲು ಸಾಧ್ಯವೇ ಎಂದಳು. ಅಚ್ಚರಿಯಿಂದ ಬಾಯಿ ಕಣ್ಣು ದೊಡ್ಡದಾಗಿ ತೆರೆದಿದ್ದಳು ಪ್ರಕೃತಿ. ಲೇ ಏನೇ ಹೇಳುತ್ತಿದ್ದೀಯಾ, ನಿನ್ನ ಅಣ್ಣನಾ ಎಂದಳು. ಹೂ ಕಣೆ, ಬಹಳ ಚೇಷ್ಟೆ ಮಾಡಿರಬೇಕು ಅವನು ನಿನ್ನ ಹತ್ತಿರ ಅಲ್ವಾ ಎಂದವಳು. ಅವನ ಪರವಾಗಿ ನಾನು ಸಾರಿ ಕೇಳ್ತಿದ್ದೀನಿ ಕಣೆ ಪ್ರಕೃತಿ, ಅವನನ್ನು ಕ್ಷಮಿಸಿಬಿಡೆ. ಅವನ ಬಗ್ಗೆ ಬೇಸರ ಆಗಲಿ ಕೋಪ ಆಗಲಿ ನಿನ್ನ ಮನಸ್ಸಿನಲ್ಲಿ ಇಟ್ಟುಕೊಳ್ಳಬೇಡ, ಅವನ ಸ್ವಭಾವವೇ ಹಾಗೆ ಎಂದಳು. ಹೋಗ್ಲಿ ಬಿಡು, ನನಗೇನೂ ಬೇಸರವಿಲ್ಲ ಎಂದಳು. ಅವಳನ್ನೇ ನೋಡುತ್ತಿದ್ದ ಅವನು thanks ಕಣೆ ಪ್ರಕೃತಿ ಎಂದ. ಅವನ ಮಾತು ಕೇಳಿ ಹರೆ ನಕ್ಕಳು ಪ್ರಕೃತಿ. ಜೋರಾಗಿ ನಕ್ಕಳು ಪೂರ್ವಿಕಾ. ಅಣ್ಣ ಸಾಕ್ ಬಿಡೋ ಮಾರಾಯ ಎಂದಳು. ನಂತರ, ಇವನು ನನ್ನ ಅಣ್ಣ ಕಣೆ ಪ್ರಶಾಂತ್ ಅಂತ, ಅವನು ಸಿಬಿಐ ಆಫೀಸರ್ ಕಣೆ, ಇರೋದು ಸದ್ಯಕ್ಕೆ ದೆಹಲಿಯಲ್ಲಿ ಎಂದಳು. ಅದಕ್ಕೆ ಅವನು ಆಯ್ ಪ್ರಕೃತಿ ಎಂದ. ಅವಳು ಹಲೋ ಎಂದಳು. ಅಂಡ್ ಅಣ್ಣ, ಇವಳು ಪ್ರಕೃತಿ, ನಾನು ಇವಳು ಕ್ಲಾಸ್ಮೇಟ್ಗಳು, ನಮ್ಮ ಇಂಜಿನಿಯರಿಂಗ್ ಮುಗಿಯೋವರೆಗೂ ಎಂದಳು. ಮತ್ತೆ ಈಗ ಇವಳು ಇರುವುದು ಸಿಮ್ಲಾದಲ್ಲಿ, ಅವಳ ತಂದೆ ಡಿಸಿ ಆಗಿದ್ದಾರೆ ಅಲ್ಲಿ ಎಂದಳು. ಓ ಹೌದಾ, ಏನ್ ನಿಮ್ಮ ಫಾದರ್ ಹೆಸರು ಎಂದ ಪ್ರಶಾಂತ್. ಅವರ ಹೆಸರು ಚಂದ್ರಪ್ರಕಾಶ್ ನಾಮ ಎಂದಳು. ಅವರ ಪರಿಚಯ ನನಗೆ ಚೆನ್ನಾಗಿಯೇ ಇದೆ ಎಂದವನು ಪೂರ್ವಿ ಆ ಕಡೆ ನೋಡುತ್ತಿದ್ದನ್ನು ಗಮನಿಸಿ ಅವಳಿಗೆ ಕಣ್ಣು ಹೊಡೆದಿದ್ದ ಪ್ರಶಾಂತ್ ಅವಳೆಡೆಗೆ ಬಾಗಿ, ನಿನ್ನ ಕಾಡಿಸುವುದರಲ್ಲಿ ಇರುವ ಮಜಾ ಬೇರೆ ಯಾವುದ್ರಲ್ಲೂ ಇಲ್ಲ ಕಣೆ ಪ್ರಕೃತಿ ಎಂದ. ಹಾ, ಏನ್ರಿ ನಿಮ್ಮ ಮಾತಿನ ಅರ್ಥ ಅಂತ ಅವನ ಕಡೆಗೆ ನುಗ್ಗಿದ್ದಳು ಪ್ರಕೃತಿ. ಅದನ್ನು ನೋಡಿ ಪೂರ್ವಿ ಎಂದು ಕರೆದನು ಪ್ರಶಾಂತ್. ಬಂದೆ ಕಣೋ ಎಂದಳು ಅವಳು. ಸದ್ಯಕ್ಕೆ ಬಚಾವ್ ನಾನು ಎಂದವನು ಒಳಗೆ ಹೋದ. ಅವಳು ಪೂರ್ವಿಯ ಜೊತೆಯಲ್ಲಿ ನಡೆದು ಒಳಗೆ ಬಂದಳು. ಅವಳಿಗೆ ಅವಳ ರೂಮಿನ ಕೀ ಕೊಡಿಸಿದಳು. ಅವಳ ರೂಮಿನ ತನಕ ಬಂದು ಬಿಟ್ಟವಳು ಫ್ರೆಶ್ ಆಗಿ ಕೆಳಗೆ ಡೈನಿಂಗ್ ಹಾಲ್ಗೆ ಬಾ ಎಂದು ಹೇಳಿ ಹೋದಳು ಪೂರ್ವಿಕಾ.
ರೂಮಿನ ಒಳಗೆ ಬಂದವಳು ರೂಮಿನ ಕಿಟಕಿಯ ಕರ್ಟನ್ ಸರಿಸಿದಳು ಪ್ರಕೃತಿ. ಒಂದೆಡೆ ಸಮುದ್ರ, ಇನ್ನೊಂದೆಡೆ ಎತ್ತರೆತ್ತರಕ್ಕೆ ಬೆಳೆದು ನಿಂತಿದ್ದ ತೆಂಗಿನ ಗಿಡಗಳು. ಬೀಸುತ್ತಿದ್ದ ಗಾಳಿ ಸ್ವಲ್ಪ ಬಿಸಿ ಎನಿಸಿತ್ತು. ಆದರೂ ನೋಡಲು ಅವಳ ಕಣ್ಣುಗಳಿಗೆ ಹಿತವಾಗಿತ್ತು. ಸಿಮ್ಲಾದ ವಾತಾವರಣ ಹಾಗೂ ಪ್ರಕೃತಿ ಬೇರೆಯೇ, ಇಲ್ಲಿನದಕ್ಕೆ ಪೂರ್ತಿ ಉಲ್ಟಾ. ಹೊರಗೆ ಬಾಲ್ಕನಿಯಲ್ಲಿ ಬಂದು ನಿಂತಳು. ಸುಮಾರು ಹೊತ್ತು ನೋಡುತ್ತಾ ನಿಂತವಳನ್ನು ಸೋ ಬ್ಯೂಟಿಫುಲ್ ಎಂಬ ಧ್ವನಿ ಕೇಳಿ ಅದು ಬಂದ ದಿಕ್ಕಿನಲ್ಲಿ ನೋಡಿದಳು ಪ್ರಕೃತಿ. ಅಲ್ಲಿ ಪ್ರಶಾಂತ್ ನಿಂತಿದ್ದ. ಮತ್ತೆ ಕೋಪ ಬಂತು ಅವಳಿಗೆ. ಅವಳು ಏನೂ ಹೇಳಬೇಕು ಅನ್ನುವಷ್ಟರಲ್ಲಿ ಯಾರೋ ಪಕ್ಕದಲ್ಲಿ ನಿಂತಂತೆ ಆಯಿತು. ನೋಡಿದರೆ ಪ್ರಶಾಂತ್ ಅವನ ಬಾಲ್ಕನಿಯಿಂದ ಇವಳ ಬಾಲ್ಕನಿಗೆ ನೆಗೆದಿದ್ದ. ಅಚ್ಚರಿಯಿಂದ ನೋಡಿದವಳು, ರೀ, ನಿಮಗೇನಾದರೂ ತಲೆ ಕೆಟ್ಟಿದೆಯಾ ಅಥವಾ ಸ್ಕ್ರೂ ಲೂಸ್ ಆಗಿದೆಯಾ ಎಂದಳು. ನಿನ್ನ ನೋಡಿದ ಮೇಲೆ ಈ ಎಲ್ಲಾ ಚೇಷ್ಟೆಗಳು ನನ್ನೊಳಗೆ ಶುರುವಾಗಿವೆ. ನಾನು ಏನ್ ಮಾಡ್ಲಿ ಹೇಳು ಅಂದ. ಅದಕ್ಕೆ ಕೋಪಗೊಂಡ ಪ್ರಕೃತಿ, ಹೋಗಿ ಇಲ್ಲಿಂದ, ಸಾಕು ಫ್ಲರ್ಟ್ ಮಾಡಿದ್ದು ಎಂದು ಒಳಗೆ ಹೋದಳು. ಹಿಂದಿನಿಂದ ಬಾಲ್ಕನಿಯ ಬಾಗಿಲು ಹಾಕಿದಳು. ಮಂಚದಲ್ಲಿ ಮಲಗಿದವಳು, ಈ ಮದುವೆ ಮುಗಿಯುವವರೆಗೂ ಇನ್ನೂ ಇವನ ಕಾಟ ಸಹಿಸಬೇಕು ನಾನು. ರಾಮರಾಮ, ಯಾರಿಗೆ ಹೇಳಲಿ ನನ್ನ ಕಷ್ಟ ಎಂದುಕೊಂಡಳು ಅವಳು. ಸಂಜೆಯ ಹೊತ್ತಿಗೆ ರೆಡಿಯಾಗಿ ಕೆಳಗೆ ಡೈನಿಂಗ್ ಹಾಲ್ಗೆ ಬಂದಳು ಪ್ರಕೃತಿ. ಅವನು ಆಗಲೇ ಅಲ್ಲಿ ಕೂತವನು ಬರುತ್ತಿದ್ದ ಇವಳನ್ನೇ ರೆಪ್ಪೆ ಆಡಿಸದೆ ನೋಡುತ್ತಿದ್ದ. ಅದನ್ನು ನೋಡಿದರೂ ನೋಡದಂತೆ ಇದ್ದಳು ಅವಳು. ಮರುದಿನ ಹುಡುಗನ ಕಡೆಯವರು ಬರುವವರಿದ್ದರು. ಪೂರ್ವಿಯ ತಾಯಿ ರಮ್ಯಾ, ಪ್ರಕೃತಿ, ನಾಳೆ ಹುಡುಗ ಬಂದಾಗ ಅವನಿಗೆ ತಿಲಕವಿಟ್ಟು ಆರತಿಯನ್ನು ನೀನೇ ಮಾಡಬೇಕು ಎಂದರು. ಆಯ್ತು ಆಂಟಿ ಎಂದಳು. ಸುಮಾರು ಹೊತ್ತು ಪೂರ್ವಿ ಹಾಗೂ ಪ್ರಕೃತಿ ತಮ್ಮ ಕಾಲೇಜು ದಿನಗಳ ಕುರಿತು ಮಾತನಾಡಿದರು. ಪ್ರಕೃತಿ, ಪೂರ್ವಿ, ನಮ್ಮ ಫ್ರೆಂಡ್ಸ್ ಯಾರೂ ಬರ್ತಾ ಇಲ್ವಾ ಎಂದಳು. ಬರ್ತಾರೆ ಕಣೆ, ಅದರಲ್ಲಿ ಮೌನ ಅಂತೂ ಗ್ಯಾರಂಟಿಯಾಗಿ ಬರುತ್ತಾಳೆ ಎಂದಳು. ಅದೇನೋ ಅಷ್ಟು ಕನ್ಫರ್ಮ್ ಆಗಿ ಹೇಳುತ್ತಿರುವೆ ಅವಳ ಬಗ್ಗೆ ಎಂದಳು. ಅವಳು ಮೊದಲಿನಿಂದಲೂ ಅಣ್ಣನಿಗೆ ಟ್ರೈ ಮಾಡುತ್ತಿದ್ದಾಳೆ. ಆದರೆ ಇವನು ಅವಳ ಕಡೆ ಕಣ್ಣೆತ್ತಿಯೂ ನೋಡಿಲ್ಲ ಇದುವರೆಗೂ. ಅವನು ಮೆಚ್ಚುವ ಹುಡುಗಿ ಎಲ್ಲಿದ್ದಾಳೋ ಏನೋ ಎಂದಳು ಪೂರ್ವಿ. ಅವಳ ಮಾತು ಕೇಳಿ ಒಂದು ತರಹ ಕಸಿವಿಸಿಯಾಗಿತ್ತು ಪ್ರಕೃತಿಳಿಗೆ. ಆದರೂ ತೋರ್ಗೊಡಲಿಲ್ಲ ಅವಳು. ಮರುದಿನ ಹುಡುಗ ಅವರ ಮನೆಯವರು ಬಂದಾಗ ಹುಡುಗನನ್ನು ಸ್ವಾಗತಿಸಿ ಆರತಿ ಮಾಡಲು ಬಂದ ಪ್ರಕೃತಿ ಮದುವೆ ಗಂಡನ್ನು ನೋಡಿ ಸಪ್ಪಗಾದಳು. ಅವನು ಕೂಡ ಅವಳನ್ನು ಅಲ್ಲಿ ನೋಡಿ ಗೊಂದಲವಾಗಿದ್ದ. ಮೌನವಾಗಿ ಆರತಿ ಮಾಡಿ ಅವನ ಹಣೆಗೆ ತಿಲಕವಿಟ್ಟು ಅಲ್ಲಿಂದ ಮೌನವಾಗಿ ಸರಿದು ಹೋದಳು ಅವಳು. ಯಾರೋ ತನ್ನನ್ನು ತನ್ನ ದುಃಖವನ್ನು ನೋಡಬಾರದು ಎಂದುಕೊಂಡ ಅವಳು ನೇರವಾಗಿ ತನ್ನ ರೂಮಿಗೆ ಹೋಗಿದ್ದಳು.
ಅವಳನ್ನು ಗಮನಿಸುತ್ತಲೇ ಇದ್ದ ಪ್ರಶಾಂತ್ ಅವಳ ಮುಖ ಹುಡುಗನನ್ನು ನೋಡಿದ ತಕ್ಷಣ ಬಾಡಿ ಹೋಗಿದ್ದು ಮತ್ತೆ ಹುಡುಗ ಗೊಂದಲಗೊಂಡಿದ್ದನ್ನು ಗಮನಿಸಿದ್ದ ಅವನು ಪ್ರಕೃತಿಯ ಹಿಂದೆಯೇ ಬಂದಿದ್ದ. ಸ್ವಲ್ಪ ಸಮಯದ ನಂತರ ರೂಮಿನಿಂದ ಹೊರಬಿದ್ದ ಪ್ರಕೃತಿ ಬೀಚಿನ ಕಡೆಗೆ ನಡೆಯತೊಡಗಿದ್ದಳು. ಅವಳನ್ನೇ ಹಿಂಬಾಲಿಸಿದ್ದ ಪ್ರಶಾಂತ್ ಸಮುದ್ರದ ಹತ್ತಿರ ಬಂದವಳು ಅದರ ದಡದಲ್ಲಿ ಕೂತಳು. ಅವಳು ಸ್ವಲ್ಪ ಹೊತ್ತು ಬಿಟ್ಟು, ಬನ್ನಿ, ನೀವಿಲ್ಲೇ ಇದ್ದೀರಿ ಅಂತ ನನಗೆ ಗೊತ್ತು ಎಂದಳು ಪ್ರಕೃತಿ. ಅವಳ ಮಾತು ಕೇಳಿ ಹೊರಗೆ ಬಂದ ಪ್ರಶಾಂತ್ ಕೋಪದಿಂದ, ಹೇ ಪ್ರಕೃತಿ, ನಿನಗೇನಾದ್ರೂ ಹುಚ್ಚೇನೆ ಅಥವಾ ತಲೆ ಕೆಟ್ಟಿದೆಯಾ? ಇಷ್ಟು ಕತ್ತಲಲ್ಲಿ ಕಾಣದ ಅರೆಯ ಜಾಗದಲ್ಲಿ ಬರುವುದು ಎಷ್ಟು ಸೇಫ್ ಹೇಳು? ಮೆಂಟಲ್ ತರಹ ಆಡುತ್ತಾಳೆ ಇವಳು ಎಂದು ಬೈದಿದ್ದ ಕೋಪದಲ್ಲಿ. ಏನೇ ಆಯಿತು ಅಂತದೀಗ? ನನ್ನ ಹತ್ತಿರ ಹೇಳಬಾರ್ದಾ ಎಂದ ಪ್ರಶಾಂತ್. ನನಗೆ ಗೊತ್ತಿತ್ತು ನೀವು ನನ್ನ ಹಿಂದೆಯೇ ಬರುತ್ತೀರಿ ಅಂತ ತಿಳಿದೆ ಇಲ್ಲಿಗೆ ಬಂದೆ ನಾನು ಎಂದಳು. ಅದಕ್ಕೆ ಪ್ರಶಾಂತ್, ಇಂತಹ ಉತ್ತರಗಳಿಗೇನೂ ಕಡಿಮೆ ಇಲ್ಲ ನೋಡು, ಈಡಿಯಟ್ ಎಂದು ಬೈದ. ಸಾಕ್ ಸಾಕು ಬೈದಿದ್ದು ಎಂದಳು ಅವಳು. ಮತ್ತೆ ಏನಾಯ್ತು ಅಂತ ಹೇಳು. ಆ ಹುಡುಗನನ್ನು ನೋಡುತ್ತಿದ್ದಂತೆ ನೀನು ಮತ್ತು ನಿನ್ನನ್ನು ನೋಡಿ ಅವನು ಡಲ್ಲಾಗಲು ಕಾರಣವೇನು ಎಂದ. ಆಗ ಹೇಳತೊಡಗಿದ್ದಳು ಪ್ರಕೃತಿ. ನಿಮಗೆ ನೆನಪಿದೆಯೇ, ನಾವು ಗೆಳತಿಯರೆಲ್ಲ ಸೇರಿ ಒಮ್ಮೆ ಕಾಲೇಜಿಂದ ಪ್ರಾಜೆಕ್ಟ್ಗಾಗಿ ಫಾರೆಸ್ಟ್ ಕ್ಯಾಂಪ್ ಮಾಡಿದ್ರೆ. ಆಗ ಪೂರ್ವಿ ಸಹ ನಮ್ಮ ಜೊತೆಯಲ್ಲಿ ಬಂದಿದ್ದಳು. ಅವಳನ್ನು ಮಧ್ಯದಲ್ಲಿ ನಿಮಗೆ ಬಹಳ ಹುಷಾರಿಲ್ಲ ಅಂತ ಹೇಳಿ ವಾಪಸ್ ಕರೆಸಿಕೊಂಡಿದ್ರಿ ಎಂದಳು. ಹ್ಞೂ ಕಣೆ, ನೆನಪಿದೆ ನನಗೆ, ಹೇಳು ಮುಂದೆ ಏನಾಯಿತು ಅಂತ ಅಂದ. ಪೂರ್ವಿ ಹೋದ ಮರುದಿನ ಈ ಹುಡುಗ ಅಂದರೆ ಈ ಪ್ರತಾಪ್ ಅವನ ಗೆಳೆಯರು ತಾವು ಫ್ರೆಂಡ್ಸ್ ಎಲ್ಲ ಸೇರಿ ನಮ್ಮ ಕ್ಯಾಂಪಿನಿಂದ ಕೇವಲ ಅರ್ಧ ಕಿಲೋಮೀಟರ್ ದೂರದಲ್ಲಿ ಇದೇ ತರಹದ ಕ್ಯಾಂಪಿಂಗ್ ಮಾಡಿದ್ದರು. ನಾವಿದ್ದಷ್ಟು ದಿನ ಈ ಪ್ರತಾಪ್ ನನ್ನನ್ನು ಬಹಳ ಕಾಡಿಸಿಬಿಟ್ಟಿದ್ದ. ನನಗಂತೂ ಸಾಕಾಗಿ ಹೋಗಿತ್ತು. ಅವನಿಗೆ ಕಡೆಗೆ ತಡೆಯಲಾರದೆ ಕೋಪದಿಂದ ಸರಿಯಾಗಿ ಹೊಡೆದಿದ್ದೆ. ಅವನು ಕೋಪದಿಂದ ನನ್ನ ಹತ್ತಿರ ಬಹಳ ಕೆಟ್ಟದಾಗಿ ವರ್ತಿಸಲು ಶುರು ಮಾಡಿದ್ದ. ಅಷ್ಟರಲ್ಲಿ ನಮ್ಮ ಕ್ಯಾಂಪಿನ ಹುಡುಗಿಯರು ಬಂದು ನನ್ನನ್ನು ಅವನಿಂದ ಕಾಪಾಡಿ ಕರೆದುಕೊಂಡು ಹೋದರು. ಇಲ್ಲದಿದ್ದರೆ ನನ್ನ ಗತಿ ಏನಾಗುತ್ತಿತ್ತೋ ನೆನಪಿಸಿಕೊಂಡರೆ ಸಾಕು ಭಯವಾಗುತ್ತೆ. ಇಂದಿಗೂ ಅಂದಿನ ನೆನಪುಗಳು ಕಾಡಿದರೆ ರೆಸ್ಟ್ಲೆಸ್ ಆಗಿಬಿಡುತ್ತೀನಿ ಎಂದಳು ಪ್ರಕೃತಿ. ಅವಳ ಧ್ವನಿ ನಡುಗಿದ್ದು ಕೇಳಿ ಅವಳ ಹತ್ತಿರ ಬಂದು ಕುಳಿತ ಪ್ರಶಾಂತ್ ಅವಳನ್ನು ಬಳಸಿ ಹಿಡಿದುಕೊಂಡು ತನಗೆ ಒರಗಿಸಿಕೊಂಡ. ಅವನೆದೆಯಲ್ಲಿ ತನ್ನ ಮುಖ ಒದಗಿಸಿದ್ದಳು ಪ್ರಕೃತಿ. ಸ್ವಲ್ಪ ಸುಧಾರಿಸಿಕೊಂಡ ನಂತರ ಪ್ರಕೃತಿ, ಈಗ ಅವನೇ ನಮ್ಮ ಪೂರ್ವಿಯ ಗಂಡನಾಗುವವನು ಅಂದಾಗ ಬಹಳ ಯೋಚನೆ ಆಗಿದೆ ನನಗೆ. ಅವನು ಹಾಗೆಯೇ ಇದ್ದಾನಾ ಅಥವಾ ಬದಲಾಗಿದ್ದಾನಾ ಅಂತ ಒಂದು ತರಹದ ಗೊಂದಲ ನನ್ನ ಮನದಲ್ಲಿ ಮೂಡಿದೆ.
ನೀವು ಸರಿಯಾಗಿ ವಿಚಾರಿಸಿಕೊಂಡಿದ್ದೀರಿ ತಾನೇ ಪ್ರತಾಪ್ನ ಬಗ್ಗೆ ಎಂದಳು. ಅದಕ್ಕೆ ಪ್ರಶಾಂತ್, ನಾನು ಪೂರಾ ಅವನ ಬ್ಯಾಕ್ಗ್ರೌಂಡ್ ಚೆಕ್ ಮಾಡಿಸಿದ್ದೀನಿ. ಈ ಘಟನೆ ಅವನ ಜೀವನದಲ್ಲಿ ನಡೆದಿರುವುದು ಗೊತ್ತಿತ್ತು, ಆದರೆ ಆ ಹುಡುಗಿ ನೀನೇ ಅಂತ ಗೊತ್ತಿರಲಿಲ್ಲ ಅಷ್ಟೇ. ಅದೂ ಅಲ್ಲದೆ ಅವತ್ತಿನ ಆ ಘಟನೆ ಆದ ಮೇಲೆ ಅವನು ಅವನ ಜೀವನದಲ್ಲಿ ಬಹಳ ಬದಲಾಗಿದ್ದಾನೆ. ಮೊದಲಿನಂತಿಲ್ಲ ಅವನು. ಈಗ ಅವನ ತಂದೆಯ ಬಿಸ್ನೆಸ್ ಪೂರಾ ಅವನೇ ನೋಡಿಕೊಳ್ಳುತ್ತಿದ್ದಾನೆ. ಪೂರ್ವಿಯನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾನೆ ಕಣೆ, ನೀನೇನು ವರಿ ಮಾಡಬೇಡ ಅಂದ ಪ್ರಶಾಂತ್. ಅವರ ಮಾತುಕತೆಯಲ್ಲಿ ಹಿರುಳು ಕಳೆದಿತ್ತು. ಬೆಳಕು ಮೂಡುವ ಹೊತ್ತಿನಲ್ಲಿ ಪ್ರಶಾಂತ್, ಬಾ ಪ್ರಕೃತಿ ಹೋಗೋಣ, ರಾತ್ರಿ ಪೂರಾ ಕೂತಿದ್ದೀವಿ, ನಿನಗೆ ನಿದ್ದೆ ಕೆಟ್ಟು ಹೋಗಿ ಮತ್ತೆ ನೀನು ಮಲಗಿದರೆ ಕಷ್ಟ ಕಣೆ, ಬಾ ಹೋಗೋಣ ಎಂದಾಗ ಅವನು ಚಾಚಿದ ಕೈಗೆ ತನ್ನ ಕೈ ಸೇರಿಸಿದಳು. ಅವನು ಅವಳನ್ನು ಏಳಿಸಿಕೊಂಡು ಕೈ ಹಿಡಿದೇ ಕರೆದುಕೊಂಡು ಹೋದ ರೂಮಿನವರೆಗೆ. ಅವಳ ರೂಮಿನ ಬಾಗಿಲಿಗೆ ಅವಳನ್ನು ಬಿಟ್ಟು ಹೊರಟ. ಒಳಗೆ ಬಂದ ಪ್ರಕೃತಿ ಡ್ರೆಸ್ ಚೇಂಜ್ ಮಾಡಿ ಮಲಗಿಕೊಂಡಳು. ಅವಳಿಗೆ ಎಚ್ಚರವಾದಾಗ ಹನ್ನೊಂದು ಗಂಟೆಯಾಗಿತ್ತು. ಎದ್ದವಳು ಒಂದು ಕಾಫಿ ತರಿಸಿಕೊಂಡು ಕುಡಿದು ತಯಾರಾಗಿ ಕೆಳಗೆ ಬಂದಳು. ಇವಳು ಬಂದಾಗ ಮೌನ ಅಲ್ಲದೆ ಇನ್ನೂ ಕೆಲವು ಗೆಳತಿಯರು ಬಂದಿದ್ದರು. ಎಲ್ಲರೂ ಅವಳ ಹತ್ತಿರ ಬಂದರು. ಗೆಳತಿಯರೆಲ್ಲ ಸೇರಿದ್ದರಿಂದ ಅವರ ಗಲಾಟೆ ಬಹಳ ಜೋರಾಗಿಯೇ ಇತ್ತು. ಪ್ರಶಾಂತ್ನ ಗಮನ ಮಾತ್ರ ಪ್ರಕೃತಿಯ ಮೇಲೆಯೇ ಇತ್ತು. ಎಂದಿನಂತೆ ಮೌನ ಅವನ ಹತ್ತಿರ ಆಗಾಗ ಸುಳಿದಾಡುತ್ತಿದ್ದಳು. ಅವನಿಗೆ ಅತ್ತ ಗಮನವೇ ಇಲ್ಲ. ಅವನ ಗಮನವನ್ನು ಪೂರ್ಣವಾಗಿ ಸೆಳೆದಿದ್ದಳು ಪ್ರಕೃತಿ. ಎಲ್ಲಿಂದ ಎಲ್ಲಿಗೆ ಅವನ ಕಣ್ಣು ಹೋದರೋ ಕಡೆಗೆ ಸೆಳೆತಕ್ಕೆ ಸಿಕ್ಕ ಕಬ್ಬಿಣದ ತುಂಡಿನಂತೆ ಅವಳೆಡೆಗೆ ಅವನ ಕಣ್ಣು ಹೋಗಿ ನಿಲ್ಲುತ್ತಿದ್ದವು. ಅವಳ ಓಡಾಟ, ಗೆಳತಿಯರ ಜೊತೆಯಲ್ಲಿ ಮಾತು, ನಗು, ಅವಳ ನಡುಗೆ, ಕೂದಲ ಕಪ್ಪು, ಬೆರಗಿನ ಮೈಯ ಸೊಬಗಿನ ಸಂಪತ್ತು, ಅವಳ ನಗುವಿನ ಸೆಳೆತ, ಕಣ್ಣು ಮಿಂಚಿನ ನೋಟ ಎಲ್ಲವೂ ಅವನ ಹೃದಯದ ಬಡಿತವನ್ನು ಏರುಪೇರಾಗಿಸಿಬಿಟ್ಟಿದ್ದವು. ಸಂಗೀತ್ನಲ್ಲಿ ಅವಳು ಮಾಡಿದ ಡ್ಯಾನ್ಸ್ ನೋಡಿ ಮೈಮರೆತಿದ್ದ ಪ್ರಶಾಂತ್ ಸ್ಟೇಜಿಂದ ಇಳಿಯುವಾಗ ಹಾಕಿದ್ದ ಕಾರ್ಪೆಟ್ ಎಡವಿ ಬೀಳುತ್ತಿದ್ದವಳನ್ನು ಹಿಡಿದಿದ್ದ. ಅವಳ ಸೊಂಟದ ನುಣ್ಣು ಅವನ ಕೈಗೆ ಅನುಭವಕ್ಕೆ ಬಂದಿತ್ತು. ಅವಳು ಅವನ ಸ್ಪರ್ಶಕ್ಕೆ ನಾಚಿ ಕೆಂಪೇರಿದ್ದಳು. ಅವಳ ಕೆಂಪೇರಿದ ಕೆನ್ನೆಯನ್ನು ಸವರುವ ಬಯಕೆಯನ್ನು ಕಷ್ಟಪಟ್ಟು ಕಂಟ್ರೋಲ್ ಮಾಡಿಕೊಂಡಿದ್ದ. ಮೌನ ಮಾತ್ರ ಅದನ್ನು ನೋಡಿ ಹುರಿದು ಹೋಗಿದ್ದಳು. ಪ್ರಕೃತಿ ಅವನ ಕಡೆಗೆ ನೋಡದೆಯೇ ಸರಿದು ಹೋದಳು thanks ಹೇಳಿ. ಮರುದಿನ ಮೆಹಂದಿಯ ಸಮಯದಲ್ಲಿ ಅವಳಿಗೆ ಮೆಹಂದಿ ಹಾಕುವವಳ ಕೈಗೆ ಹಣ ಕೊಟ್ಟು ಪ್ರಕೃತಿಯನ್ನು ತೋರಿಸಿ ಅವಳ ಕೈಯ ಮೆಹಂದಿಯಲ್ಲಿ ತನ್ನ ಹೆಸರು ಬರೆಯುವಂತೆ ಹೇಳಿದ. ಮೇಡಂ, ಯಾರದಾದರೂ ಹೆಸರು ಬರೆಯಬೇಕಿದೆಯೇ ಎಂದಳು. ಅವಳು ಪ್ರಕೃತಿಗೆ ಮೆಹಂದಿ ಹಾಕುವಾಗ ಊಹೂ, ನನ್ನದೇ ಹೆಸರಿನ ಅಕ್ಷರ ಬರೆದರೆ ಸಾಕು ಎಂದಳು. ಅದಕ್ಕೆ ಹೂ ಎಂದ ಅವಳು ಪ್ರಶಾಂತ್ ಹೇಳಿದಂತೆ ಅವನ ಹೆಸರು ಬರೆದಿದ್ದಳು ಎರಡೂ ಕೈಯಲ್ಲಿ. ರಾತ್ರಿ ರೂಮಿಗೆ ಬಂದವಳು ತನ್ನ ಕೈಯನ್ನು ನೋಡಿಕೊಂಡು ನಕ್ಕಿದ್ದಳು. ಬೆಳಗ್ಗೆ ಕೈಗಳನ್ನು ತೊಳೆದುಕೊಂಡು ತನ್ನ ಕೈಗಳಿಗೆ ಮುತ್ತಿಟ್ಟುಕೊಂಡಿದ್ದಳು.
ಕಾಫಿಯನ್ನು ಹಿಡಿದು ಬಾಲ್ಕನಿಯಲ್ಲಿ ನಿಂತು ಕಾಫಿ ಕುಡಿಯುತ್ತಾ ನಿಂತವಳ ಹತ್ತಿರ ಬಂದ ಪ್ರಶಾಂತ್ ಪ್ರಕೃತಿ ಎಂದ. ಹಾ ಎಂದಳು. ನಿನ್ನ ಮೆಹಂದಿ ತೋರಿಸೆ ಎಂದ. ಹ್ಞೂ, ನಾನೇಕೆ ತೋರಿಸಬೇಕು ನಿಮಗೆ ಎಂದಳು. ಯಾಕೆಂದರೆ ನಾನ್ ನೋಡ್ಬೇಕು ಅದಕ್ಕೆ ಎಂದವನಿಗೆ ಬಹಳ ಆಟ ಆಡಿಸಿ ನಂತರ ಮೆಹಂದಿ ತೋರಿಸಿದ್ದಳು. ಅವನು ಅವಳ ಕೈಗಳಲ್ಲಿ ತನ್ನ ಹೆಸರನ್ನು ನೋಡಿ ನಂತರ ಅವಳ ಅಂಗೈಗಳಿಗೆ ಮುತ್ತನ್ನಿಟ್ಟು ಬ್ಯೂಟಿಫುಲ್ ಎಂದಿದ್ದ. ನಾಚಿದವಳ ಕೆನ್ನೆ ಕೆಂಪೇರಿದ್ದವ. ಅವಳ ಹತ್ತಿರ ಬಂದವನು ಅವಳ ಕೆಂಪೇರಿದ್ದ ಕೆನ್ನೆಯನ್ನು ಸವರಿದ್ದ. ಮೃದುವಾದ ಅವುಗಳ ಸ್ಪರ್ಶ ಅವನ ಮುಖದಲ್ಲಿ ನವಿರುತನವನ್ನು ತುಂಬಿತ್ತು. ಸ್ವಲ್ಪ ಸಮಯದ ಬಳಿಕ, ನೀ ಹೋಗಿ ಇಲ್ಲಿಂದ, ಯಾರಾದರೂ ಬಂದರೆ ಅಥವಾ ನೋಡಿದರೆ ಎಂದಳು. ಅಷ್ಟರಲ್ಲಿ ಅವಳ ರೂಮ್ ನಾಕ್ ಮಾಡಿದ್ದರು ಯಾರೋ. ಹೋಗಿ ಎಂದಳು. ಹೊರಟವನಿಗೆ ಜೋಪಾನ ಎಂದಳು. ಅವಳ ಹತ್ತಿರ ಬಂದವನು ತಟ್ಟನೆ ಅವಳ ಕೆನ್ನೆಗೆ ಒಂದು ಮುತ್ತಿಟ್ಟು ಹೋಗಿದ್ದ. ಅವನು ಸೇಫಾಗಿ ಇಳಿದ ನಂತರ ಸಮಾಧಾನದ ಉಸಿರು ಬಿಟ್ಟವಳು ಹೋಗಿ ಬಾಗಿಲು ತೆಗೆದಳು. ಗೆಳತಿಯರು ಬಂದಿದ್ದರು. ಅವಳ ರೂಮ್ ತುಂಬ ಹರಡಿಕೊಂಡರು. ಅಂದು ಸಂಜೆ ಎಂಗೇಜ್ಮೆಂಟ್ ಜೊತೆಯಲ್ಲಿ ಪಾರ್ಟಿ, ಅದಕ್ಕಾಗಿ ರೆಡಿಯಾಗಿದ್ದಳು ಪ್ರಕೃತಿ. ಅವಳು ರೂಮಿನ ಬಾಗಿಲು ತೆಗೆದಾಗ ಅವಳಿಗಾಗಿಯೇ ಕಾದು ನಿಂತಿದ್ದ ಪ್ರಶಾಂತ್ ಒಂದು ನಿಮಿಷ ಎಂದು ಒಳಗೆ ಬಂದವನು ಅವಳನ್ನು ಕಣ್ತುಂಬ ತುಂಬಿಕೊಂಡು ಅವಳ ಮೊಗವಿಡಿದು ಅವಳ ಕೆನ್ನೆಗಳನ್ನು ಮಧುರವಾಗಿ ಚುಂಬಿಸಿದ್ದ. ಅವಳ ಕಣ್ಣಿನ ಸೋಗೆಯನ್ನು ಸ್ವಲ್ಪ ತೆಗೆದು ಅವಳಿಗೆ ದೃಷ್ಟಿಯಾಗದಂತೆ ಹಚ್ಚಿದ್ದ. ನಂತರ ಹೋಗೋಣ ಬಾ ಎಂದ. ನೀ ಹೋಗಿ, ನಂತರ ನಾನು ಬರುತ್ತೀನಿ ಎಂದಳು. Don't worry, I will handle the situation ಎಂದ. ಸರಿ ಎಂದು ಅವನ ತೋಳಿಡಿದು ಹೊರಟಳು. ಹಾಲ್ಗೆ ಅವರಿಬ್ಬರೂ ಬಂದಾಗ ಎಲ್ಲರೂ ಎಂತಹ ಸುಂದರ ಜೋಡಿ ಎಂದುಕೊಂಡರು. ಅಷ್ಟರಲ್ಲಿ ಅವಳ ಅಪ್ಪ ಅಮ್ಮನನ್ನು ಅಲ್ಲಿ ನೋಡಿ ಅವಳಿಗೆ ಆಶ್ಚರ್ಯ ಆಗಿತ್ತು. ಅರೆ, ಅಪ್ಪ ಅಮ್ಮ ಯಾವಾಗ ಬಂದ್ರು ಎಂದಳು. ಇವತ್ತೇ ಬಂದರು ಎಂದ. ಮತ್ತೆ ನನಗೆ ಗೊತ್ತಿಲ್ಲ ಅವರು ಬರೋದು ಎಂದಳು. ಅದು ಸರ್ಪ್ರೈಸ್, ಏಕೆಂದರೆ ನಿನ್ನ ಒಪ್ಪಿಗೆ ಇರದೆ ಒಂದು ನಿರ್ಧಾರಕ್ಕೆ ಬಂದಿದ್ದೀನಿ ಎಂದ. ಏನದು ಎಂದಳು. ಹೇಳ್ತೀನಿ ಹಿರೋ, ಯಾಕಷ್ಟು ಹತ್ರ ನಿನಗೆ ಎಂದ. ಸರಿ ಎಂದಳು. ಪೂರ್ವಿಕಾ ಹಾಗೂ ಪ್ರತಾಪರ ಎಂಗೇಜ್ಮೆಂಟ್ ಬಹಳ ಚೆನ್ನಾಗಿ ಆಯಿತು. ನಂತರ ಅದೇ ವೇದಿಕೆಯಲ್ಲಿ ಪ್ರಕೃತಿ ಹಾಗೂ ಪ್ರಶಾಂತ್ ಎಂಗೇಜ್ಮೆಂಟ್ಗೆ ಪೂಜೆಗೆ ಕೂತರೋ ಅವರವರ ಪೇರೆಂಟ್ಸ್ ಜೊತೆಯಲ್ಲಿ. ಉಂಗುರ ಹಾಕುವ ಸಮಯದಲ್ಲಿ, my dear Prakruthi, will you be my Lakshmi wife ಎಂದ. ಸಂತಸದಿಂದ ಹೂ ಎಂದು ತಲೆ ಆಡಿಸಿದ್ದಳು ಪ್ರಕೃತಿ. ಅವಳಿಗೆ ಉಂಗುರ ಹಾಕಿ ಮುತ್ತಿಟ್ಟಿದ್ದ ಪ್ರಶಾಂತ್. ನಂತರ ಅವಳೂ ಅವನ ಬೆರಳಿಗೆ ಉಂಗುರ ತೊಳಿಸಿದ್ದಳು. ಮೌನ ಮೌನವಾಗಿ ಬಿಟ್ಟಿದ್ದಳು ಇದರಿಂದ. ಆದರೆ ಗೆಳತಿಯ ಬಗ್ಗೆ ಸಂತಸವೆನಿಸಿತು ಅವಳಿಗೆ. ಜೋಡಿಗಳನ್ನು ಆ ಭಗವಂತ ಮಾಡಿ ಕಳಿಸುತ್ತಾನೆ. ಬಹುಶಃ ಪ್ರಶಾಂತ್ ಜೋಡಿ ಅವಳೇ ಇರಬೇಕು. ಇಲ್ಲದಿದ್ದರೆ ಅಷ್ಟು ವರ್ಷಗಳಿಂದ ನಾನು ಪ್ರಶಾಂತ್ ಗಮನ ಸೆಳೆಯಲು ಏನೆಲ್ಲ ಕಸರತ್ತು ಮಾಡಿದ್ದೀನಿ, ಆದರೂ ಅವನ ಗಮನ ಸೆಳೆಯಲು ಆಗಲಿಲ್ಲ ನನಗೆ ಎಂದುಕೊಂಡಳು. ಅವಳು ಎಲ್ಲರೊಂದಿಗೆ ಸಂತಸದಿಂದ ಬೆರೆತಳು.
ನಂತರ ಡ್ಯಾನ್ಸ್ ಮಾಡಲು ಎಲ್ಲರೂ ಫ್ಲೋರ್ಗೆ ಬಂದಾಗ ಅವನ ಜೊತೆಯಲ್ಲಿ ಡ್ಯಾನ್ಸ್ ಮಾಡುತ್ತಾ ಪ್ರಕೃತಿ, ಮೊನ್ನೆ ನಿಮ್ಮ ಜೊತೆಯಲ್ಲಿ ಆ ಇರುಳು ಏಕಾಂತದಲ್ಲಿ ನನ್ನ ಮನದಲ್ಲಿ ಕಹಿ ನೆನಪಾಗಿ ಉಳಿದಿದ್ದ ಭಾವನೆಗಳನ್ನು ಹಂಚಿಕೊಂಡ ನಂತರ ಬಹಳ ವರ್ಷಗಳ ನಂತರ ಜೀವನ ಬಹಳ ನೆಮ್ಮದಿ ಅನಿಸಿತ್ತು ನನಗೆ. Thanks for that ಎಂದಳು. ಅದಕ್ಕೆ ಪ್ರಶಾಂತ್, ನಿನ್ನ ಮೊದಲ ಬಾರಿ ಕಂಡಾಗಲೇ ನಿನ್ನ ಮೇಲೆ ಪ್ರೀತಿಯಾಗಿ ಬಿಟ್ಟಿತ್ತು ಕಣೆ, ಅದಕ್ಕಾಗಿ ನಿನ್ನನ್ನು ಕಾಡಿ ಪೀಡಿಸುತ್ತಿದ್ದೆ. ನಿನ್ನ ಕೋಪ ನನಗೆ ಕಚಗುಳಿ ಇಡುತ್ತಿತ್ತು. ಇನ್ನು ಈ ಕೆನ್ನೆಯ ಕೆಂಪು ನನ್ನ ಮೈಮರೆಸಿತ್ತು. ನಿನ್ನ ಕಣ್ಣ ಮಿಂಚು ನನ್ನ ಪ್ರತಿ ಬಾರಿ ಸೋಲಿಸುತ್ತಿತ್ತು. ನಿನ್ನ ನಗು ನನ್ನನ್ನ ಹಾಳು ಮಾಡಿತ್ತು. ಇನ್ನು ತಡ ಮಾಡಿದರೆ ನನಗೆ ಕಷ್ಟ ಅಂತ ಹೇಳಿ ಮೊನ್ನೆಯಷ್ಟೇ ಅಂಕಲ್ ಹತ್ತಿರ ಮಾತನಾಡಿದ್ದೆ. ಅವರು ಆಂಟಿಯ ಜೊತೆಯಲ್ಲಿ ಮಾತನಾಡಿ ನಿನ್ನೆ ನನಗೆ ಕನ್ಫರ್ಮ್ ಮಾಡಿದರು. ಸರಿ, ಹಿಂದೆ ಆಗಲಿ ನಮ್ಮ ಎಂಗೇಜ್ಮೆಂಟ್ ಎಂದುಕೊಂಡು ಪೂರ್ವಿಯ ಎಂಗೇಜ್ಮೆಂಟ್ ಆದ ಮೇಲೆ ನಮ್ಮದು ಎಂದು ವ್ಯವಸ್ಥೆಯನ್ನು ಮಾಡಿದೆ. ಮದುವೆ ಆಗೋಣ ನಿಧಾನವಾಗಿ ಎಂದ. ಆಗ ಅವನ ಕಿವಿಯ ಹತ್ತಿರ ಬಾಗಿದ ಪ್ರಕೃತಿ ನಿಧಾನವಾಗಿ ಬೇಡ ಎಂದಳು. ಅವನಿಗೆ ಅವಳು ಏನು ಹೇಳುತ್ತಿದ್ದಾಳೆ ಅಂತ ಗೊತ್ತಾದರೂ ಕೂಡ ಏನ್ ಬೇಡ ಎಂದ. ಛೀ, ಬೇಕಂತಲೇ ಕೇಳುತ್ತಿದ್ದೀರಿ ನೀವು ಎಂದಳು. ನನಗೆ ಅರ್ಥ ಆಗುವಂತೆ ನೀನು ಹೇಳಿದರೆ ಗೊತ್ತಾಗುತ್ತೆ ಎಂದ. ನಾಚಿದರೂ ಕೂಡ ಮದುವೆ ಬೇಗ ಆಗೋಣ, ನಿಧಾನವಾಗಿ ಬೇಡ ಎಂದಳು. ಹೋ ಹಾಗೇ, thanks ಕಣೆ, ನನಗೂ ಹಾಗೇ ಅನಿಸಿತ್ತು ಎಂದಾಗ ಚೀಟರ್ ಎಂದು ಅವನಿಗೆ ಹೊರಗಿದ್ದಳು. ಅವಳನ್ನು ಬಳಸಿ ಡ್ಯಾನ್ಸ್ ಮಾಡುತ್ತಲೇ ಇದ್ದ. ಪ್ರಶಾಂತ್ ಅವಳ ಕಿವಿಯಲ್ಲಿ I love you so much ಕಣೆ ಪ್ರಕೃತಿ ಎಂದ. I love you so much ಎಂದಳು. ಎರಡು ದಿನಗಳ ನಂತರ ಪೂರ್ವಿಯ ಮದುವೆ ಸುಗಮವಾಗಿ ನೆರವೇರಿತ್ತು. ಅವಳು ಬಂದು ಪ್ರಕೃತಿ ಎಂದು ಅವಳನ್ನು ಅಪ್ಪಿಕೊಂಡಿದ್ದಳು. ಆಗ ಪ್ರಶಾಂತ್, ಲೇ ಪೂರ್ವಿ, ನೀನ್ ಹಾಗೆ ಹಿಡಿದುಕೊಳ್ಳಬೇಕಿರುವುದು ಪ್ರತಾಪ್ನ, ನನ್ನ ಹುಡುಗಿಯನ್ನಲ್ಲ ಎಂದ. ತೂ ಹೋಗೋ ನೀನು ಎಂದಳು ನಾಚಿ. ಅವಳ ಹತ್ತಿರ ಬಂದ Pratap, I am so sorry Prakruthi ಎಂದಿದ್ದ. ಪರವಾಗಿಲ್ಲ, ತಪ್ಪು ಎಲ್ಲರೂ ಮಾಡುತ್ತಾರೆ, ತಿದ್ದಿಕೊಂಡವರು ಒಳ್ಳೆಯ ಬದುಕನ್ನು ಪಡೆಯುತ್ತಾರೆ. ನೀವು ನಿಮ್ಮ ತಪ್ಪು ತಿಳಿದು ತಿದ್ದಿಕೊಂಡಿದ್ದೀರಿ, ನಿಮಗೆ ಒಳ್ಳೆಯದಾಗಲಿ. ನಮ್ಮ ಪೂರ್ವಿಯನ್ನು ಚೆನ್ನಾಗಿ ನೋಡಿಕೊಳ್ಳಿ ಎಂದಳು. ಕ್ಷಮಿಸಿದ್ದಕ್ಕೆ thanks, ಅವಳನ್ನು ನನ್ನ ಪ್ರಾಣದಂತೆ ನೋಡಿಕೊಳ್ಳುತ್ತೀನಿ, I promise ಎಂದ ಪ್ರತಾಪ್ ಪೂರ್ವಿಯ ಜೊತೆಯಲ್ಲಿ ಹೋದ. ಅವಳನ್ನು ಬಳಸಿ ಹಿಡಿದುಕೊಂಡ ಪ್ರಶಾಂತ್, ಸಮಾಧಾನ ಆಯಿತಾ ನಿನಗೆ ಎಂದ. ಹೂ ಕಣೋ, I am so happy ಎಂದಳು. ಆದರೆ ನಾನು ಹ್ಯಾಪಿಯಾಗಿಲ್ಲ ಎಂದ. ಹೌದಾ, ಅದಕ್ಕೆ ನಾನು ಈಗ ಏನ್ ಮಾಡಬೇಕು ಹೇಳಿ ಎಂದಳು. ನನಗೆ ನನ್ನ ಫಸ್ಟ್ ಕಿಸ್ ಬೇಕು, ಈಗಲೇ ಇಲ್ಲೇ ಎಂದ. ಕಣ್ಣರಳಿಸಿ ನೋಡಿದಳು ಅವನನ್ನು. ಈ ರೀತಿಯಲ್ಲಿ ನನ್ನ ನೋಡ್ಬೇಡ ಕಣೆ, ಅದೇ ನನ್ನನ್ನು ಹಾಳು ಮಾಡಿದೆ ಎಂದವನು ಅವಳನ್ನು ಬರಸೆಳೆದು ಅಪ್ಪಿಕೊಂಡಿದ್ದ ಪ್ರಶಾಂತ್ ತನ್ನ ಮೊದಲ ಚುಂಬನ ಅವಳಿಂದ ಪಡೆಯಲು ಮುಂದಾಗಿದ್ದ. ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.